Hi hello, welcome back to my YouTube channel. ನೋಡಿ, ಇವತ್ತು ಮಶ್ರೂಮ್ ತೊಗೊಂಡಿದ್ದೀನಿ, ಇದ್ರದ್ದು ಬಿರಿಯಾನಿ ಮಾಡೋಣ ಅಂತ ಅಂದ್ಬಿಟ್ಟು. ಇದಕ್ಕೆ ಫಸ್ಟು ಒಂದು ಮಸಾಲೆ ರುಬ್ಕೋತೀನಿ, ಏನು ಅಂತ ತೋರಿಸ್ತೀನಿ ಅದನ್ನ. ನೋಡಿ, ಒಂದು ಆರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸ್ವಲ್ಪ. ಇವಾಗ ಇದನ್ನು ಪೇಸ್ಟ್ ಮಾಡ್ಕೊಂಬಿಡ್ತೀನಿ. ನೋಡಿ, ರುಬ್ಕೊಂಡಿದ್ದಾಗಿದೆ. ಆಲ್ರೆಡಿ ಆಯಿಲ್ ಕಾಯಕ್ಕಿಟ್ಟಿದೆ ನೋಡಿ. ಹೋಲ್ ಸ್ಪೈಸ್ ಹಾಕ್ತೀನಿ. ಹೆಚ್ಕೊಂಡಿರೋ ಒಂದು ಆನಿಯನ್ ಹಾಕೋಣ. ಆನಿಯನ್ ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ ಇದನ್ನ. ಆನಿಯನ್ ಫ್ರೈ ಆಗಿದೆ ನೋಡಿ. ಕಟ್ ಮಾಡಿರೋ ಒಂದು ಟೊಮೆಟೊನ ಹಾಕೋಣ. ಉಪ್ಪು ಹಾಕ್ತೀನಿ ಇವಾಗಲೇ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ ಒಂದು ಸ್ಪೂನು. ಪುದೀನ ಕೊತ್ತಂಬರಿ ಸೊಪ್ಪು ಇದು ರುಬ್ಕೊಂಡಿದ್ನಲ್ಲ, ಇದು ಹಾಕೋತೀನಿ. ಅರ್ಧ ಸ್ಪೂನ್ ಗರಂ ಮಸಾಲ ಹಾಕ್ತೀನಿ. ಒಂದು ಸ್ಪೂನು ಬಿರಿಯಾನಿ ಪೌಡರು, ಎರಡು ಸ್ಪೂನ್ ಮೊಸರು ಹಾಕೋಣ ಅದಕ್ಕೆ, ಸಾಕಿಷ್ಟೆ. ಮಶ್ರೂಮ್ ಹಾಕ್ತಿದ್ದೀನಿ ಈಗ. ಮಶ್ರೂಮ್ ಬೆಂದಿದೆ, ಕಾಯಿಸಿಟ್ಟಿರೋ ನೀರು ಹಾಕೋಣ. ನೀರು ಕುದೀತಾ ಇದೆ ನೋಡಿ, ತೊಳೆದಿಟ್ಟಿರೋ ಅಕ್ಕಿ ಹಾಕ್ಬಿಡೋಣ. ಕುಕ್ಕರ್ ಮುಚ್ಚಳ ಕು ಮುಚ್ಚಿಬಿಡೋಣ. ಎರಡು ವಿಷಲ್ ಬಂದರೆ mushroom biryani ready. Mushroom biryani ರೆಡಿಯಾಗಿದೆ ನೋಡಿ. ಇದು ಒಂದು ಸರಿ ತಿರುಗಿಕೊಂಡ್ಬಿಡ್ತೀನಿ ಇದನ್ನು. ಸೂಪರಾದ ಮಶ್ರೂಮ್ ಬಿರಿಯಾನಿ ರೆಡಿಯಾಗಿದೆ ನೋಡಿ.